ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ತುಂಬ ದಿನದಿಂದ ಈ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಕೆಲವೊಂದು ರೀಸನ್ಗಳಿಂದ ಆಗಿರಲಿಲ್ಲ. ಇದು ನಿಮಗೆ ಡಾಬಾದಲ್ಲಿ ಸಿಗುವಂತಹ ಎಗ್ ಕರಿ. ಸೊ ಇದನ್ನು ಹೇಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ತುಂಬಾ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಮಾಡೋದು ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ಕ್ವಿಕ್ಕಾಗಿ ಕೂಡ ಆಗುತ್ತೆ. ನೀವು ಚಪಾತಿ, ಪೂರಿ, ದೋಸೆ, ರೊಟ್ಟಿ ಅಥವಾ ಮುದ್ದೆ ಜೊತೆಗೂ ಇದನ್ನು ನೀವು ತೊಗೋಬೋದು, ತುಂಬಾ ಚೆನ್ನಾಗಿರತ್ತೆ. ಆ್ಯಂಡ್ ಇದನ್ನು ದಯವಿಟ್ಟು ಮನೆಯಲ್ಲಿ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಯಾಕಂತಂದರೆ ನೀವು ಸ್ಕಿಪ್ ಮಾಡಿದ್ರೆ ಕೆಲವೊಂದು ಇಂಗ್ರೀಡಿಯೆಂಟ್ ಮಿಸ್ ಆದರೆ ಟೇಸ್ಟು ಡಿಫ್ರೆಂಟಾಗಿ ಬಂದುಬಿಡತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಗೈಸ್, ಇವಾಗ ನಾನು ಒಂದು ಬಾಣಲಿನ ತೊಗೊಂಡಿದ್ದೀನಿ. ಇದು ಮಣ್ಣಿನ ಪಾತ್ರೆ, ನಿಮಗೆ ಗೊತ್ತಿರತ್ತೆ, ನನ್ನ ಚಾನಲ್ ನೋಡೋರಿಗೆ ಗೊತ್ತಿರತ್ತೆ ಇದ್ರ ಬಗ್ಗೆ. ಸೊ ಇವಾಗ ನಾನು ಇದರಲ್ಲಿ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಹಸಿಯಾಗಿ ತೊಗೊಂಡಿದ್ದೀನಿ. ಇವತ್ತು ನಾನು ಪೇಸ್ಟ್ ಯೂಸ್ ಮಾಡ್ತಿಲ್ಲ, ಬದಲಾಗಿ ಹಸಿಯಾಗಿರೋ ಅಂಥದ್ದನ್ನೇ ತೊಗೊಂಡಿದ್ದೀನಿ. ನೀವು ಯಾವುದೇ ರೆಸ್ಟೋರೆಂಟ್ ಅಥವಾ ಡಾಬಾ ಎಲ್ಲೇ ಹೋದ್ರೂ ನಿಮಗೆ ಅಲ್ಲೆಲ್ಲ ಫ್ರೆಶ್ ಫ್ರೆಶ್ ಆಗೇ ಹಾಕ್ತಾರೆ. ಕೆಲವೊಂದು ಕಡೆ ಅಷ್ಟೇ ಮಾಡಿಟ್ಟಿರುವಂತಹ ಪೇಸ್ಟ್ಗಳನ್ನ ಯೂಸ್ ಮಾಡ್ತಾರೆ. ನೀವು ಹೇಗಾದರೂ ತೊಗೋಬೋದು, ಅಂದರೆ ಪೇಸ್ಟ್ ಆದರೂ ಯೂಸ್ ಮಾಡಿ, ಇಲ್ಲ ಶುಂಠಿ ಬೆಳ್ಳುಳ್ಳಿ ಈ ರೀತಿನಾದರೂ ಹಾಕ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಒಂದು ನಾಲ್ಕು ಪೀಸ್ ಆಗೋಷ್ಟು ಚಕ್ಕೆನ ತೊಗೊಂಡಿದ್ದೀನಿ, ಹಾಗೆ ಮೂರು ಲವಂಗನ ತೊಗೊಂಡಿದ್ದೀನಿ. ನೆನಪಿರಲಿ, ಈ ಈ ಎಗ್ ಕರಿ ಮಸಾಲಾಗೆ ನಾವು ಚಕ್ಕೆನ ಸ್ವಲ್ಪ ಜಾಸ್ತಿ ಪ್ರಮಾಣ ತೊಗೋಬೇಕಾಗತ್ತೆ, ಲವಂಗನ ಸ್ವಲ್ಪ ಕಡಿಮೆ ಪ್ರಮಾಣ ತೊಗೋಬೇಕಾಗತ್ತೆ. ಆ್ಯಂಡ್ ಇದಕ್ಕೆ ನಾನಿವಾಗ ಎರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಒಣಗಿದ ಮೆಣಸಿನ್ಕಾಯಿ. ನಿಮ್ಮ ಹತ್ರ ಗುಂಟೂರು ಮೆಣಸಿನ್ಕಾಯಿ ಇತ್ತು ಅಂತಂದರೆ ಅದನ್ನು ಎರಡು ಹಾಕ್ಕೊಳ್ಳಿ. ಇಲ್ಲ ನಮ್ಮ ಹತ್ರ ಗುಂಟೂರು ಮೆಣಸಿನ್ಕಾಯಿ ಇಲ್ಲ ಅನ್ನೋರಿದ್ದರೆ ಬ್ಯಾಡಗಿ ಮೆಣಸಿನ್ಕಾಯಿನೇ ಒಂದು ಅಥವಾ ಎರಡನ್ನು ಸೇರಿಸ್ಕೊಳ್ಳಿ. ಇವಾಗ ನಾನು ಎರಡು ಟೊಮೆಟೊನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಸೈಜ್ ಯಾವ ಥರನಾದರೂ ಇರಲಿ, ಏನೂ ತೊಂದರೆ ಇಲ್ಲ. ಯಾಕಂತಂದರೆ ನಾವು ಇದನ್ನೆಲ್ಲ ರುಬ್ಕೋಬೇಕಾಗತ್ತೆ, ಹಾಗಾಗಿ ಸೈಜ್ ದಪ್ಪ ಇದ್ರೂ ಏನೂ ತೊಂದರೆ ಇಲ್ಲ. ಈ ರೀತಿ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನು ಬಾಡಿಸ್ಕೊಳ್ಳಿ. ಇದು ತುಂಬಾ ಫ್ರೈ ಆಗಬೇಕು ಅಂತ ಏನೂ ಇಲ್ಲ, ಒಂದು ಅರ್ಧ ಭಾಗ ಇದು ಫ್ರೈ ಆದರೆ ಸಾಕಾಗತ್ತೆ. ನೀವು ಬೇಕಾದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ಳಿ, ತುಂಬ ಲೇಟ್ ಆಗತ್ತೆ ಅನ್ನೋರಾದರೆ. ಈ ರೀತಿಯಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಈರುಳ್ಳಿ ಯಾವುದನ್ನು ಇವಾಗ ಹಾಕೋದು ಬೇಡ. ನೀವು ಇದನ್ನು ಮಾಡ್ತಾ ಇರಬೇಕಾದ್ರೇ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಒಂದು ಈರುಳ್ಳಿನ ಮಿಕ್ಸಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದರೆ ನಾವು ಈ ಡಾಬಾ ಸ್ಟೈಲ್ ಎಗ್ ಕರಿ ಮಸಾಲಾಗೆ ಯಾವುದನ್ನು ಅಷ್ಟೇ ಬಾಯಿಗೆ ಸಿಗೋ ಥರ ಹಾಕೋದಿಲ್ಲ. ಕರಿ ಅನ್ನೋದು ನೀಟಾಗಿರಬೇಕು ನಮಗೆ. ಹಾಗಾಗಿ ನೀವು ಒಂದು ಈರುಳ್ಳಿನ ಈ ಟೈಮಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ನಾನು ಕೂಡ ಒಂದು ಈರುಳ್ಳಿನ ಮಿಕ್ಸಿನಲ್ಲಿ ಹಾಕಿ ದಪ್ಪ ದಪ್ಪಾಗಿ ಅಂದರೆ ಸ್ವಲ್ಪ ನುರಿಯೋ ಥರನೇ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾನು ಒಂದು ಹತ್ತರಿಂದ ಹದಿನೈದು ಪೀಸ್ ಆಗೋಷ್ಟು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಬಂದುಬಿಟ್ಟು ನಮಗೆ ಒಂದು ಕ್ರೀಮಿ ಟೆಕ್ಚರ್ನ ಕೊಡತ್ತೆ. ಸೊ ಹಾಗಾಗಿ ಗೋಡಂಬಿನ ನೀವು ಹಾಕಲೇಬೇಕು, ಸ್ಕಿಪ್ ಮಾಡಬೇಡಿ. ಇದು ಸುಮ್ಮನೆ ಹಾಕ್ತಾ ಇರೋದಲ್ಲ, ನಮಗೆ ಒಳ್ಳೆ ಟೇಸ್ಟ್ ಹಾಗೆ ಒಂದು ಕ್ರೀಮಿ ಟೆಕ್ಚರ್ ಬರಬೇಕು ಅಂತಂದರೆ ನಾವು ಗೋಡಂಬಿನ ಕಂಪಲ್ಸರಿ ಯೂಸ್ ಮಾಡಬೇಕಾಗತ್ತೆ. ಗೋಡಂಬಿನ ಹಾಕಿದ್ದಾದಮೇಲೆ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಫ್ರೈ ಮಾಡಿದ್ದಾದಮೇಲೆ ಇದನ್ನು ನಾನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಫುಲ್ಲು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಇದನ್ನು ರುಬ್ಕೊಂಬಂದ್ಬಿಡೋಣ. ಇದು ಆರಿದ್ಮೇಲೆ ರುಬ್ಬಿಟ್ಕೊಂಡ್ಬಿಡ್ತೀನಿ ನಾನು. ಹಾಗೆ ರುಬ್ಬಬೇಕಾದ್ರೆ ಇದಕ್ಕೆ ಯಾವುದೇ ರೀತಿಯಾದ ನೀರನ್ನು ಸೇರಿಸ್ಕೊಳ್ಬೇಡಿ, ಹಾಗೆ ಯಾವುದೇ ರೀತಿ ಸ್ಪೈಸಸ್ ಕೂಡ ಸೇರಿಸೋ ಅವಶ್ಯಕತೆ ಇಲ್ಲ. ಯಾವಾಗ ಸೇರಿಸ್ಬೇಕು ಸ್ಪೈಸಸ್ನ ಅಂತ ನಾನು ಮುಂದೆ ಹೇಳ್ತೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ನಾನು ಇವಾಗ ರುಬ್ಬಿಟ್ಕೊಂಡಿದ್ದಾಗಿದೆ. ಮತ್ತು ಅದೇ ಬಾಣಲಿನಲ್ಲಿ ನಾನು ಇವಾಗ ಮತ್ತೆ ಎರಡು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾವಿವಾಗ ಕರಿ ಮಾಡಬೇಕಲ್ವ, ಹಾಗಾಗಿ ನಾನು ಇವತ್ತು ಯಾಕೆ ಮಣ್ಣಿನ ಪಾತ್ರೆನ ಬಳಸಿದ್ದೀನಿ ಅಂತ ಅಂದರೆ, ನೀವು ಆದಷ್ಟು ಈ ಕರಿಗಳನ್ನ ಮಾಡ್ತಾಯಿದ್ದೀರಾ ಅಂತಂದರೆ ಒಂದು ನಾನ್ ಸ್ಟಿಕ್ ಪಾತ್ರೆನ ಬಳಸಿ, ಇಲ್ಲ ಅಂತಂದರೆ ಮಣ್ಣಿನ ಪಾತ್ರೆನ ಬಳಸಿ. ಗೊತ್ತಿದೆ ನಾನ್ ಸ್ಟಿಕ್ ಪಾತ್ರೆ ಜಾಸ್ತಿ ಬಳಸಬಾರ್ದು ಅಂತ, ಬಟ್ ಕೆಲವೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಬಳಸಬೇಕಾಗತ್ತೆ. ಸೊ ಇವಾಗ ಯಾಕೆ ಬಳಸಬೇಕು ಅಂತ ಅಂದರೆ, ನಾವು ಈಗ ನಾರ್ಮಲ್ಲಾಗಿ ಎಗ್ ಕರಿ ಮಸಾಲ ಆಗಿರ್ಬೋದು, ಪನ್ನೀರ್ ಬಟರ್ ಮಸಾಲ ಆಗಿರ್ಬೋದು, ಇದೆಲ್ಲ ಮಾಡಬೇಕಾದ್ರೆ ನಮಗೆ ಆಯಿಲ್ ಅನ್ನೋದೇನಿರುತ್ತಲ್ವ, ನಾವು ಹಾಕಿರುವಂತಹ ಆಯಿಲು ನಮಗೆ ಸಪ್ರೇಟ್ ಆಗಬೇಕು. ಅಂದರೆ ನೀವು ಅಡುಗೆ ಮಾಡಿದ್ದಾದಮೇಲೆ ಆಯಿಲ್ ಯಾವಾಗ ಸಪ್ರೇಟ್ ಆಗುತ್ತಲ್ವ, ಅವಾಗ ನೀವು ಮಾಡಿರೋ ಅಡುಗೆ ಪರ್ಫೆಕ್ಟಾಗಿ ಆಗಿದೆ ಆ್ಯಂಡ್ ನೀಟಾಗಿ ಬೆಂದಿದೆ, ಎಲ್ಲ ನೀಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಸೊ ಹಾಗಾಗಿ ನನಗೆ ಜಾಸ್ತಿ ನಾನು ಏನಾದರೂ ಮಾಡಿದ ಅಡುಗೆನಲ್ಲಿ ಚೆನ್ನಾಗಿ ಒಂದು ಆ ಒಂದು ಒಳ್ಳೆ ಫ್ಲೇವರ್ ಬೇಕು, ಒಂದು ಒಳ್ಳೆ ರುಚಿ ಬೇಕು ಅಂತ ಅಂದರೆ ನಾನು ಮಣ್ಣಿನ ಪಾತ್ರೆನೇ ಜಾಸ್ತಿ ಸಜೆಸ್ಟ್ ಮಾಡೋದು. ಯಾಕಂತಂದರೆ ಇದರಲ್ಲಿ ನಮಗೆ ಹೇಗೆ ಅಂತಂದರೆ ಅಡುಗೆ ಮಾಡ್ತಾ ಮಾಡ್ತಾ ನಮಗೆ ಆಯಿಲ್ ಅನ್ನೋದು ಸಪ್ರೇಟ್ ಆಗಿಬಿಡತ್ತೆ. ನಾವು ಎಷ್ಟು ಆಯಿಲ್ ಹಾಕಿರ್ತೀವಿ ಅದು ಸಪ್ರೇಟಾಗಿ ಆಗಿಬಿಡತ್ತೆ. ಆ್ಯಂಡ್ ಕರಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಆದಷ್ಟು ಮಣ್ಣಿನ ಪಾತ್ರೆಗಳಲ್ಲೇ ಈ ಗ್ರೇವಿ, ಕರಿ, ಮಸಾಲ ಈ ರೀತಿದು ಮಾಡ್ತಾನೆ ಇರ್ತೀನಿ. ಇವಾಗ ನೋಡಿ, ನಾನು ಮೊದಲೇ ಹೇಳಿದ್ದೆ, ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕಿದ್ದಾದಮೇಲೆ ಒಂದು ಈರುಳ್ಳಿನ ನಾನು ಈ ರೀತಿಯಾಗಿ ಮಿಕ್ಸಿಲ ಹಾ ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿಯಾಗಿ ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಕಟ್ ಮಾಡಿರೋದು ಯಾಕೆ ಸೇರಿಸ್ಬಾರ್ದು ಅಂತಂದರೆ, ನಾವು ಕಟ್ ಮಾಡಿರೋದನ್ನು ಸೇರಿಸ್ಕೊಂಡ್ರೆ ನಮಗೆ ಅಲ್ಲಲ್ಲಲ್ಲಿ ಸಿಗತ್ತೆ ಅಲ್ವಾ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ನಮ್ಗೆ ಆ ರೀತಿ ಎಲ್ಲೂ ಅನಿಸೋದಿಲ್ಲ. ಹಾಗಾಗಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಏನು ಈ ಟೊಮೆಟೊ, ಚಕ್ಕೆ, ಲವಂಗ ಎಲ್ಲ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ವ, ಅದನ್ನು ರುಬ್ಕೊಂಡಿದ್ದಾಗಿದೆ. ನಾನು ರುಬ್ಬಿರುವಂತಹ ಮಸಾಲಾನ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಎರಡು ಚಮಚ ಆಗೋಷ್ಟು ನೀರನ್ನು ಸೇರಿಸ್ಕೊಂಡು ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಯಾಕಂತಂದರೆ ಇದು ಸ್ವಲ್ಪ ಕುದಿ ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದ್ದಾಗಿದೆ. ಮತ್ತು ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮೊದಲೇ ಇದಕ್ಕೆ ಸ್ಪೈಸಸ್ನ ಹಾಕಿ ನಾವು ಬ್ಲೆಂಡ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಸಾಕಷ್ಟು ಮೊಟ್ಟೆ ಗ್ರೇವಿ ಆಗಿರ್ಬೋದು, ಮೊಟ್ಟೆ ಪಲ್ಯ ಆಗಿರ್ಬೋದು ಎಲ್ಲ ತಿಂದಿರ್ತೀರ. ಬಟ್ ಈ ರೀತಿಯಾದ ಮೊಟ್ಟೆ ಕರಿ ಮಸಾಲಾನ ನೀವು ಯಾವತ್ತೂ ತಿಂದಿರೋದಿಲ್ಲ. ಡಾಬಾದಲ್ಲೆಲ್ಲ ಹೀಗೇ ಪರೋಟ ಜೊತೆಗೆ ಕೊಡ್ತಾರೆ. ಸೊ ನೀವು ಇದನ್ನು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಇವಾಗ ಒಂದೊಂದೇ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಬರೋಣ. ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡಿದ್ದೀನಿ. ನಾವು ಎಲ್ಲೂ ಕೂಡ ಅರಿಶಿಣ ಹಾಕಿರಲಿಲ್ಲ, ಹಾಗಾಗಿ ಈ ಟೈಮಲ್ಲಿ ನಾವು ಅರಿಶಿಣನ ಸೇರಿಸ್ಕೊಂಡಿದ್ದೀನಿ ಕಾಲು ಚಮಚ ಆಗೋಷ್ಟು. ಹಾಗೆ ಒಂದು ಚಮಚ ಆಗೋಷ್ಟು ಚಿಲ್ಲಿ ಪೌಡರು ಅಂದರೆ ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಮತ್ತೆ ಒಂದು ಚಮಚ ಆಗೋಷ್ಟು ಧನಿಯಾ ಪೌಡರು ಮತ್ತು ಅರ್ಧ ಚಮಚ ಆಗೋಷ್ಟು ಗರಂ ಮಸಾಲಾನ ತೊಗೊಂಡಿದ್ದೀನಿ ನಾನು. ಗರಂ ಮಸಾಲ ಒಂದು ಅರ್ಧ ಚಮಚ ತೊಗೋಬೇಕಾಗತ್ತೆ, ಯಾಕಂತಂದರೆ ಇದಕ್ಕೆ ಫ್ಲೇವರ್ ಬರೋದೇ ಅದರಿಂದ. ಸೊ ಹಾಗೆ ನಾನಿಲ್ಲಿ ಒಂದು ಕಾಲು ಚಮಚ ಆಗೋಷ್ಟು ಎಗ್ ಮಸಾಲನೂ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ತೊಗೊಳ್ಳಿ, ಎನಿ ಬ್ರ್ಯಾಂಡ್ ನಿಮ್ಗೆ ಯಾವ್ದು ಇರುತ್ತೆ ಮನೆಯಲ್ಲಿ ಅದನ್ನು ತೊಗೊಳ್ಳಿ. ಎಗ್ ಮಸಾಲ ಆಪ್ಷನಲ್ಲು, ನಿಮಗೆ ಬೇಕಿದ್ರೆ ಮಾತ್ರನೇ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೀವು ಹಾಕಿರುವಂತಹ ಗರಂ ಮಸಾಲ, ಧನಿಯಾ ಪೌಡರ್ ಮತ್ತು ಖಾರದ ಪುಡಿನೇ ನಿಮಗೆ ಸಾಕಾಗತ್ತೆ. ಇನ್ನೂ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತ ಅಂದರೆ ನೀವು ಸ್ವಲ್ಪ ಎಗ್ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ. ಇವಾಗ ನಾನಿಲ್ಲಿ ಒಂದು ಅರ್ಧ ಚಮಚ ಆಗೋಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮೊದಲು ಎಲ್ಲೂ ಕೂಡ ಉಪ್ಪು ಸೇರಿಸಿರಲಿಲ್ಲ. ನಾನು ಟೊಮೆಟೊ ಬೇಯಬೇಕಾದ್ರೂ ಅಷ್ಟೇ ಉಪ್ಪನ್ನು ಹಾಕಿರಲಿಲ್ಲ, ಹಾಗಾಗಿ ಇವಾಗ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿದ್ದಾದಮೇಲೆ ಎಲ್ಲ ಸ್ಪೈಸಸ್ ಎಲ್ಲ ಹಾಕಿದ್ದಾದಮೇಲೆ ಚೆನ್ನಾಗಿ ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಮತ್ತೆ ನಾವು ಸ್ವಲ್ಪ ಚೆನ್ನಾಗಿ ಅಂದರೆ ಆಯಿಲ್ ಸ್ವಲ್ಪ ಸಪ್ರೇಟ್ ಆಗೋ ಥರ ನಾವು ಇದನ್ನು ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನನ್ನ ಚಾನಲಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಮೊಟ್ಟೆದು ಯಾವುದೇ ರೆಸಿಪಿ ಬೇಕಿದ್ರೂ ನನ್ನ ಚಾನಲಲ್ಲಿದೆ, ನೀವು ಒಂದು ಸಲ ಹೋಗಿ ಚೆಕ್ ಮಾಡ್ಬೋದು. ಆ್ಯಂಡ್ ಇವಾಗ ನಾನಿಲ್ಲಿ ಒಂದು ಎರಡು ಚಮಚ ಆಗೋಷ್ಟು ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಮೊಸರು ಹಾಕಲೇಬೇಕಾಗತ್ತೆ, ಯಾಕಂತಂದರೆ ನಮಗೆ ಅದೊಂದು ಈ ಉಪ್ಪು ಖಾರ ಹುಳಿ ಅನ್ನೋದೇನಿದೆ ಅಲ್ಲ ಅದೆಲ್ಲ ಈಕ್ವಲಾಗಿ ಬೇಕು ಅಂತ ಅಂದರೆ ನಾವಿಲ್ಲಿ ಒಂದು ಎರಡು ಚಮಚ ಮೊಸರನ್ನ ಸೇರಿಸ್ಕೋಬೇಕಾಗತ್ತೆ. ಮೊಸರು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಆ್ಯಕ್ಚುಲಿ ಹೇಳಬೇಕಂತಂದರೆ ಟೇಸ್ಟಿಗೆ ಒಂದು ಆ ಕರಿಗೆ ಒಂದು ಒಳ್ಳೆ ರುಚಿ ಕೊಡೋದೇ ಈ ಮೊಸರು ಅಂತ ಹೇಳ್ಬೋದು. ಇದನ್ನು ಹಾಕಿ ಸ್ವಲ್ಪನೇ ಒಂದೇ ಒಂದು ಚಮಚ ನೀರನ್ನು ಹಾಕಿಬಿಟ್ಟು ನಾನು ಇದನ್ನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಹಾಗೆ ಇದನ್ನು ತಳ ಹಿಡಿದೇ ಇರೋ ಥರ ನೀವು ನೋಡ್ಕೋಬೇಕಾಗತ್ತೆ. ಅಂದರೆ ಎರಡೆರಡು ನಿಮಿಷಕ್ಕೂ ಪ್ಲೇಟ್ನ ತೆಗೆದುಬಿಟ್ಟು ಚೆಕ್ ಮಾಡ್ಕೋತಾ ಇರಿ, ಹಾಗೆ ಮಿಕ್ಸ್ ಮಾಡ್ತಾಯಿರಿ.
ಏನಾದರೂ ತಳ ಹಿಡೀತು ಅಂತ ಅಂದರೆ ನಿಮಗೆ ಕಂಪ್ಲೀಟಾಗಿ ಟೇಸ್ಟ್ ಅನ್ನೋದು ಚೇಂಜ್ ಆಗುತ್ತೆ. ಸೊ ಇವಾಗ ನಾವು ನಿಮಗೆ ನೀವು ಇದನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲೇ ಮೊಟ್ಟೆನ ಬೇಯಿಸಿ ಎತ್ತಿಟ್ಕೊಳ್ಳಿ. ಸಾರಿ, ನಾನು ಹೇಳೋದು ಮರ್ತೋಗ್ಬಿಟ್ಟಿದ್ದೆ. ಯಾಕಂತಂದರೆ ನಾವಿವತ್ತು ಮೊಟ್ಟೆನ ಈ ರೀತಿಯಾಗಿ ತೊಗೊಂಡಿದ್ದೀನಿ. ಅಂದರೆ ಒಂದು ಮೊಟ್ಟೆನ ಎರಡು ಭಾಗ ಮಾಡಿ ತೊಗೊಂಡಿದ್ದೀನಿ. ನೀವು ಇಡೀ ಇಡೀ ಮೊಟ್ಟೆ ಕೂಡ ಹಾಕ್ಬೋದು. ಫೋಕಲ್ಲಿ ಸ್ವಲ್ಪ ಅಲ್ಲಲ್ಲಲ್ಲಿ ಚುಚ್ಚಿಬಿಟ್ಟು ನೀವು ಇಡೀ ಮೊಟ್ಟೆ ಕೂಡ ಹಾಕ್ಕೊಳ್ಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಹಾಕ್ಕೊಳ್ಳಿ. ಬಟ್ ಮೊಟ್ಟೆನ ಒಡೆಯೋದಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಹಸಿ ಮೊಟ್ಟೆನ ಒಡಿಬಾರ್ದು. ಇದಕ್ಕೆ ಇದೇ ರೀತಿಯಾಗಿ ಬೇಯಿಸಿರೋ ಮೊಟ್ಟೆನ ಹಾಕೋಬೇಕಾಗತ್ತೆ. ಮೊಟ್ಟೆ ಹಾಕಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಚೆಕ್ ಮಾಡಿಕೊಂಡು ಅದನ್ನು ತಿರುಗಿಸ್ಕೊಳ್ತಾ ಇರಿ. ಮೊಟ್ಟೆ ಹಾಕಿದ್ದಾದಮೇಲೆ ಜಾಸ್ತಿ ಅದನ್ನು ನೀವು ತಿರುಗಿಸೋದಕ್ಕೆ ಹೋಗಬೇಡಿ, ಓಕೆನಾ? ಇವಾಗ ಆಲ್ಮೋಸ್ಟ್ ಇದು ಆಗ್ತಾ ಬಂದಿದೆ. ಇವಾಗ ಲಾಸ್ಟಲ್ಲಿ ಇದ್ರ ಮೇಲ್ಗಡೆ ಸ್ವಲ್ಪನೇ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ಕೊಂಡ್ರೆ ಆಗೋಯ್ತು. ಕಸ್ತೂರಿ ಮೇಥಿ ಹಾಕೋದ್ರಿಂದ ನಮಗೆ ಪಕ್ಕಾ ಡ ಡಾಬಾ ಸ್ಟೈಲ್ ಆಗಿರ್ಬೋದು, ರೆಸ್ಟೋರೆಂಟ್ ಸ್ಟೈಲ್ ಆಗಿರ್ಬೋದು, ಎಗ್ ಕರಿ ಮಸಾಲ ಮನೆಯಲ್ಲಿ ರೆಡಿನೇ ಆಗೋಗ್ಬಿಡತ್ತೆ. ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಇದೇ ಫೈನಲ್ ಟಚ್ಚು. ಇವಾಗ ನಿಮಗೆ ಡಾಬಾದಲ್ಲಿ ಸಿಗುವಂತಹ ಎಗ್ ಕರಿ ಮಸಾಲ ರೆಡಿಯಾಗೋಗಿದೆ. ಮಾಡೋದು ಎಷ್ಟು ಸುಲಭ ಅಲ್ವಾ? ನಾನಿವತ್ತು ತುಂಬಾ ಕ್ವಿಕ್ಕಾಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ನೀವು ಟ್ರೈ ಮಾಡಿ. ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಾನು ಕಮೆಂಟಲ್ಲೇ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ಮಸಾಲಾನ ಮನೆಯಲ್ಲಿ ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲಲ್ಲಿ ನಿಮಗೇನಾದರೂ ಟೈಮ್ ಇತ್ತು ಅಂತ ಅಂದರೆ ಒಂದು ಸಲ ನನ್ನ ಚಾನಲಲ್ಲಿರುವಂತಹ ಎಲ್ಲ ರೆಸಿಪಿ ವಿಡಿಯೋಗಳನ್ನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ನಿಮಗೆ ಯಾವ ರೀತಿ ರೆಸಿಪಿ ಬೇಕು ಅಂತ ನೀವೇನಾದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಅದೇ ರೆಸಿಪಿನ ಮಾಡಿ ನಿಮಗೆ ತೋರಿಸ್ತೀನಿ. ಇವಾಗ ಎಗ್ ಕರಿ ಮಸಾಲ ರೆಡಿ ಆಗೋಗಿದೆ. ಮನೆಯಲ್ಲಿ ನೀವು ಟ್ರೈ ಮಾಡಿ, ಮಾಡೋದು ತುಂಬಾ ಈಸಿ. ನಾನು ಹೇಳ್ಕೊಟ್ಟಿರೋ ಟಿಪ್ಸ್ಗಳನ್ನ ಫಾಲೋ ಮಾಡಿ ಆ್ಯಂಡ್ ನಾನು ಏನೆಲ್ಲ ಹಾಕಿದ್ದೀನಿ ಅದನ್ನು ಹಾಕಿ ನೀವು ಮಾಡಿದ್ರೆ ಸಾಕಾಗತ್ತೆ. ಇದನ್ನು ಒಂದು ಎರಡು ನಿಮಿಷ ನೀವು ಕಸ್ತೂರಿ ಮೇಥಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸೋಕೆ ಹೋಗಬೇಡಿ. ಜಾಸ್ತಿ ಹೊತ್ತು ಕುದಿಸಿದ್ರಿ ಅಂತ ಅಂದರೆ ಕಹಿ ಬಂದ್ಬಿಡತ್ತೆ. ಹಾಗಾಗಿ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಎಗ್ ಕರಿ ಮಸಾಲ ರೆಡಿ ಆಗೋಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ಒಂದು ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಹಾಗೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ನ ಮಾಡಿ. ದಯವಿಟ್ಟು ಯಾರಾದರೂ ಹೊಸಬ್ರು ಚಾನಲ್ ನೋಡಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.